ಸರ್ವಧರ್ಮದವರ ಸಮ್ಮಿಲನದ ಸಂಕೇತದ ಹಬ್ಬ ಮೊಹರಂ. ಹೆಜ್ಜೆ ಕುಣಿತ. ಹೌದು, ಅಳಿವಿನ ಅಂಚಿನಲ್ಲಿರುವ ಭಾರತೀಯ ಪರಂಪರೆಯ ಒಂದು ಭಾಗವಿದು. ಬಹಳ ಸಂದರ್ಭಗಳಲ್ಲಿ ಕಾಣುವ ಈ ಹೆಜ್ಜೆ ಕುಣಿತಕ್ಕೆ ಅದರದೇ ಆದ ವಿಶಿಷ್ಟ ಆದಂತ ಸಂಸ್ಕೃತಿ ಇದೆ. ಆದರೆ ವಿಶೇಷವಾಗಿ ಸರ್ವಧರ್ಮದವರು ಕೂಡಿ ಆಚರಿಸುವ ಹಬ್ಬ ಮೊಹರಂ. ಈ ಹಬ್ಬದ ಸಮಯದಲ್ಲಿ ಪ್ರತಿ ಹಳ್ಳಿಗಳಲ್ಲಿ ಯುವಕರು, ತರುಣರು ಹಬ್ಬದ ಮುಂಚೆ ಹೆಜ್ಜೆ ಕುಣಿತವನ್ನ ತಯಾರಿ ಮಾಡಿಕೊಂಡು ಹಬ್ಬದ ದಿನಗಳಲ್ಲಿ ಬೇರೆ ಬೇರೆ ಊರುಗಳಲ್ಲಿ, ಸಾರ್ವಜನಿಕ ಪ್ರದೇಶಗಳಲ್ಲಿ ಹೆಜ್ಜೆ ಹಾಕುವ ಪ್ರದರ್ಶನ ಮಾಡುತ್ತಾ ಈಗಿನ ಪೀಳಿಗೆಗೆ ತಮ್ಮ ಸಂಸ್ಕೃತಿಯನ್ನ ತಿಳಿಸಿ ಉಳಿಸ್ತಿದ್ದಾರೆ. ಹೌದು, ಈಗಿನ ಮಕ್ಕಳಲ್ಲಿ ಹೆಜ್ಜೆ ಕುಣಿತ, ಗ್ರಾಮೀಣ ಕ್ರೀಡೆಗಳು, ಸಾಂಸ್ಕೃತಿಕ ಸಂಸ್ಕೃತಿಗಳು ಯಾವುವು ಕೂಡ ಉಳಿದಿಲ್ಲ. ಹಾಗಾಗಿ ಈ ಸಂಸ್ಕೃತಿಯನ್ನ ಮುಂದುವರಿಸಿಕೊಂಡು ಹೋಗಲು ಮುಂದಿನ ಪೀಳಿಗೆಯ ಪ್ರತಿಯೊಬ್ಬಗಳಿಗೆ ಇವರು ಮಾರ್ಗದರ್ಶಕರಾಗ್ತಿದ್ದಾರೆ. ಹೌದು, ಸಿರವಾರ ತಾಲೂಕಿನ ಕವಿತಾಳ ಪಟ್ಟಣಕ್ಕೆ ಹತ್ತಿರಿರುವ ವಟಕಲ್ ಎನ್ನುವ ಸಣ್ಣ ಗ್ರಾಮ. ಈ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಓದಿ ಉನ್ನತ ಹುದ್ದೆಯಲ್ಲಿದ್ದು ಪ್ರತಿ ವರ್ಷ ಕೂಡ ನಮ್ಮ ನಾಡಿನ ಸೊಬಗಾದ ಹೆಜ್ಜೆ ಕುಣಿತವನ್ನ ಈ ಶಾಲೆಯಲ್ಲಿ ಓದಿ ಉನ್ನತ ಹುದ್ದೆಯಲ್ಲಿರುವಂತಹ ಯುವಕರು ಹೆಜ್ಜೆ ಕುಣಿತದ ತಯಾರಿಯನ್ನ ಮಾಡಿಕೊಂಡು ತಮ್ಮದೇ ಶಾಲೆಯಲ್ಲಿ ಈಗಿನ ಪೀಳಿಗೆ ಮಕ್ಕಳಿಗೆ ಅದರ ಪರಿಚಯ ಮಾಡಲು ಶಾಲೆ ಆವರಣದಲ್ಲಿ ಹೆಜ್ಜೆ ಕುಣಿತವನ್ನ ಪ್ರದರ್ಶಿಸಿದರು. ಈ ಸಮಯದಲ್ಲಿ ಶಾಲೆ ಮುಖ್ಯ ಗುರುಗಳಾದ ಪುಷ್ಪಲತಾ ಪತ್ತಾರ್ ಮಾತನಾಡಿ, ಮಕ್ಕಳಿಗೆ ಹಾಗೂ ಶಾಲೆಯ ಆವರಣದಲ್ಲಿ ನಡೆದಿದ್ದ ಊರ ಜನರಿಗೆ ನಮ್ಮ ಸಂಸ್ಕೃತಿ ನಶಿಸಿ ಹೋಗ್ತಾ ಇದೆ, ಅದನ್ನ ಉಳಿಸಿ ಬೆಳೆಸಲು ಈ ತರದ ಸಾಂಸ್ಕೃತಿಕ ಪ್ರದರ್ಶನಗಳು ಪದೇ ಪದೇ ಮರುಕಳಿಸ್ತಿರ್ಬೇಕು, ಇಲ್ಲವಾದಂದ್ರೆ ನಮ್ಮ ಸಂಸ್ಕೃತಿಯು ಮುಂದಿನ ಪೀಳಿಗೆಯ ತರುಣ ತರುಣಿಗೆ ದೊರಕುವುದಿಲ್ಲ ಅಂತ ಹೇಳಿದ್ರು. ಹೆಜ್ಜೆ ಕುಣಿತವನ್ನು ಪ್ರದರ್ಶಿಸಿದ ಶಾಲಾ ಮಕ್ಕಳಿಗೆ ಹಾಗೂ ಶಿಕ್ಷಕರೊಂದಕ್ಕೆ, ವಿಶೇಷವಾಗಿ ಹನುಮೆ ಶಿಕ್ಷಕರಿಗೆ NKS ಟಿವಿ ಹಾಗೂ ಎಲ್ಲ ಜೀವರಾಶಿಗಳ ಪರವಾಗಿ ಕೃತಜ್ಞತೆಯನ್ನ ಸಲ್ಲಿಸಿದರು. Jeevan R K, N K S T four news bureau, Siravara.